ಜೋಡಿಯನ್ನ ಈ ವಾರದ ಟಾಸ್ಕ್ನಿಂದ ಹೊರಗಿಡಬೇಕು.
ಗೆದ್ದಿರೋದು Raghu sir and Ashwini madam.
Bigg Boss ಈಗಾಗಲೇ 60 ದಿನಗಳನ್ನು ಪೂರೈಸಿದ್ದು ಒಂದಷ್ಟು ರೋಚಕತೆ ಶುರುವಾಗ್ತಾ ಇದೆ. ಕೆಲವು ಸ್ಪರ್ಧಿಗಳು ಮನೆಯಿಂದ ಹೊರಗೆ ಬಂದಿದ್ದು ಕೂಡ ಆಗಿದೆ. ಈಗ ಗೆಲ್ಲುವವರು ಯಾರು, ಸೋಲುವವರು ಯಾರು ಎನ್ನುವ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಇದರ ನಡುವೆ ಫೈನಲಿಸ್ಟ್ ಎಂದುಕೊಂಡಿದ್ದ ಜಾನ್ವಿ ಕೂಡ ಹೊರಗೆ ಬಂದಿದ್ದಾಯ್ತು. ಸದ್ಯ ಟಾಪ್ ಲಿಸ್ಟ್ನಲ್ಲಿ ಗಿಲ್ಲಿ, ರಕ್ಷಿತಾ ಶೆಟ್ಟಿ, ಕಾವ್ಯ ಶೈವ ಸೇರಿದಂತೆ ಕೆಲವರ ಹೆಸರು ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಯಾರು ಗೆಲ್ಲುವವರು ಎನ್ನುವ ಲೆಕ್ಕಾಚಾರ ಈಗಾಗಲೇ ಶುರುವಾಗ್ಬಿಟ್ಟಿದೆ. ಇದರ ಬೆನ್ನಲ್ಲೇ ಈಗ ಇನ್ನೊಂದು ಟಾಸ್ಕ್ ಸ್ಪರ್ಧಿಗಳಿಗೆ ಕೊಡಲಾಗಿದೆ. ಅದರಲ್ಲಿ ಜೋಡಿಯನ್ನ ಮಾಡಲಾಗಿದೆ. ಇದು ಕ್ಯಾಪ್ಟನ್ಸಿ ಟಾಸ್ಕ್ ಆಗಿದೆ. ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಯಾವ ಜೋಡಿಗೆ ಗೇಟ್ ಪಾಸ್ ಎನ್ನುವ ಶೀರ್ಷಿಕೆಯಲ್ಲಿ ಒಂದು ಪ್ರೋಮೋ ಈಗ ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ. ಪ್ರತಿ ವಾರ ಒಬ್ಬರು ಕ್ಯಾಪ್ಟನ್ ಆಗ್ತಾ ಇದ್ರು, ಆದ್ರೆ ಈ ಬಾರಿ ಇಬ್ಬರು ಕ್ಯಾಪ್ಟನ್ ಆಗ್ತಾರೆ. ಹಾಗಾಗಿ ಜೋಡಿ ಟಾಸ್ಕ್ ಗಳನ್ನ ಇಲ್ಲಿ ಕೊಡಲಾಗಿದೆ. ನಿನ್ನೆ contestants ಅವರವರ ಜೋಡಿ ಯಾರು ಅಂತ ಈಗಾಗಲೇ ಆರಿಸಿಕೊಂಡಿದ್ದಾಗಿದೆ. ಜೋಡಿಗಳ ಪೈಕಿಗೆ ಒಂದು ಟಾಸ್ಕ್ ಅನ್ನ ಕೊಡಲಾಗಿತ್ತು. ರಿಂಗ್ ಗಳನ್ನ ಮೇಲಿನಿಂದ ಇಳಿಬಿಡ್ಲಾಗುತ್ತೆ. ಈ ರಿಂಗ್ ಗಳನ್ನ ಭುಜ ಅಥವಾ ಕುತ್ತಿಗೆಯಲ್ಲಿ ಕ್ಯಾಚ್ ಮಾಡುವ ಟಾಸ್ಕ್ ಇದು. ಯಾರು ಹೆಚ್ಚು ಕ್ಯಾಚ್ ಮಾಡ್ತಾರೋ ಅವರನ್ನ ವಿನ್ನರ್ ಅಂತ ಅನೌನ್ಸ್ ಮಾಡಲಾಗುತ್ತೆ. ಆಟದ ಬಳಿಕ ರಘು ಮತ್ತು Ashwini Gowda ಅವರು ಈ ಟಾಸ್ಕ್ ಅನ್ನ ಗೆದ್ದಿರುವುದಾಗಿ ಘೋಷಿಸಲಾಗಿದೆ. ಇದೀಗ ಇದರಲ್ಲಿ ಒಂದು ಜೋಡಿಯನ್ನ ಹೊರಕ್ಕೆ ಇಡ್ಲಾಗುವುದು ಅಂತ ಬಿಗ್ ಬಾಸ್ ಹೇಳಿದ್ದಾಗಿದೆ. ಈ ಜೋಡಿಗಳಲ್ಲಿ ಒಂದು ಜೋಡಿ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಹೋಗಬೇಕು ಎನ್ನುವ ದನಿ ಬಿಗ್ ಬಾಸ್ ಇಂದ ಬಂದಿದ್ದಾಗಿದೆ. ಹೊರಗೆ ಹೋಗುವವರು ಯಾರು ಎನ್ನುವ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಬೇಕಾಗುತ್ತೆ. ಜೋಡಿಗಳನ್ನ ನೋಡೋದಾದ್ರೆ ಸ್ಪಂದನ ಮತ್ತೆ ಅಭಿಷೇಕ್, Gilli Nata, ಕಾವ್ಯ, ಸೂರಜ್, ರಾಶಿಕಾ, ಮಾಳು, ರಕ್ಷಿತಾ, ರಘು ಹಾಗೂ Ashwini Gowda. ಈ ಪೈಕಿ ರಘು, Ashwini Gowda ಈಗಾಗಲೇ ಗೆದ್ದಿದ್ದು, ಇವರಿಬ್ಬರು ಸೇರಿ ಯಾವ ಜೋಡಿಯನ್ನ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇಡ್ಲಾಗತ್ತೆ ಅನ್ನೋದು ಸದ್ಯದ ಕುತೂಹಲ ಆಗಿದೆ.